Hello, welcome back to my new vlog. Yes guys, ready ಆಗಿದ್ದೀವಿ. ನಾನು, ಅಪ್ಪು, ಗೊಂಬೆ, ಪ್ರಮೋದ್ ಅವರೆಲ್ಲರೂ ರೆಡಿ ಆಗಿದ್ದೀವಿ. ಏನಕ್ಕೆ ಅಂದರೆ ನಾನೇನು ಶಾಪಿಂಗ್ ಮಾಡ್ತಾ ಇಲ್ಲ, ನಾನು ಆಲ್ರೆಡಿ ಶಾಪಿಂಗ್ ಮಾಡಿದ್ನಲ್ಲ, ಮುನ್ನಾರ್ಗೂ ಸೇರೆ ತೊಗೊಂಡಿದ್ದೀನಿ ಅಂದ್ಬಿಟ್ಟು. ಸೊ ನಾವು ಮುನ್ನಾರ್ಗೆ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ವೀಕು. ಈ ವಿಡಿಯೋ ಹಾಕೋಷ್ಟ್ರಲ್ಲಿ ನೆಕ್ಸ್ಟ್ ವೀಕ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ ಹೋಗ್ತಾ ಇದ್ವಿ 3 ಡೇಸು. ಒಂದು ಜ್ಯುವೆಲ್ಲರಿ ಪ್ರಮೋಷನ್ ಇದೆ, ಇನ್ನೊಂದು ರೆಸಾರ್ಟ್ ಪ್ರಮೋಷನ್ ಇದೆ. ಎರಡಕ್ಕೂ ಮುನ್ನಾರ್ಗೆ ಹೋಗಬೇಕು ರೀ. ಎರಡನ್ನೂ ಒಟ್ಟಿಗೆ ಮುಗಿಸ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ ಫ್ಯಾಮಿಲಿ. ಆ್ಯಕ್ಚುಲಿ ನಮಗೆ 6 ಬಂದಿತ್ತು ಟಿಕೆಟ್ಸು, ಬಟ್ ಫೋರ್ ಮೆಂಬರ್ಸ್ ಹೋಗ್ತಾ ಇದ್ವಿ. 4 ಅಂದರೆ ನಾನು, ಪ್ರಮೋದ್, ನಾಮಿ, ಡ್ಯಾಡಿ ಆ್ಯಂಡ್ ಅಪ್ಪುದು ಮತ್ತು ಗೊಂಬೆದೇನು ಕೌಂಟ್ ಆಗಲ್ಲ. ಸೊ 6ಅಲ್ಲಿ 4 ಹೋಗ್ತಾ ಇದ್ವಿ, 2 ಹಂಗೆ ಇದೆ. Because ನಮಗೂ 6 ಮೆಂಬರ್ಸ್ ಆಗಿದ್ರೆ ನಾವು ಅಂದ್ಕೊಂಡ್ವಿ ಏನಾದರೂ ಬಸ್ಸು ಅಥವಾ ಟ್ರೈನ್ ಬುಕ್ ಮಾಡ್ಕೊಳ್ಳೋಣ ಅಂತ. ಹಂಗೂ ಹೋಗಿದ್ವಿ ವಿಚಾರ್ಸೋಕ್ಕೆ. ನಮಗೆ ಟಿಕೆಟ್ಸ್ ಇಲ್ಲ ನಮ್ಮ ಡೇಟ್ಗೆ, ಬಸ್ ಅಂತೂ ಇಲ್ಲವೇ ಇಲ್ಲ, ಟ್ರೈನ್ ಅಂತೂ ಇನ್ನೂ ಇಲ್ಲ. ಅದಕ್ಕೆ ಬೇಡ ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ನಾವು 4 ಜನ ಅಲ್ವಾ ಕಾರಲ್ಲೇ ಹೋಗ್ತಿದ್ದೀವಿ. ಆ್ಯಂಡ್ ಹಿಂದ್ಗಡೆ ಬೆಡ್ ಥರ ಮಾಡ್ಕೊಂಡು ಮಲ್ಕೊಳ್ಳೋಕೆ ಅಂದ್ಬಿಟ್ಟು ಆಲ್ರೆಡಿ ಕಾರ್ದು ಬೆಡ್ ಕೂಡ ಆರ್ಡರ್ ಮಾಡಿದ್ದೀನಿ ನಾನು. ಸೊ ಅದು ಹೊರಗಡೆ ಹೋಗಿ ಬಂದಮೇಲೆ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಇವಾಗ ಗೊಂಬೆಗೆ ಮತ್ತು ಅಪ್ಪುಗೆ ಇಬ್ರಿಗೂ ಅವರ ಪಪ್ಪ ಡ್ರೆಸ್ ನೋಡಬೇಕಂತ ಅದಕ್ಕೆ ಹೋಗ್ತಾ ಇದ್ವಿ. ಅಪ್ಪು ನೋಡಿ ಅವತ್ತು ಬಿದ್ದ ಹಿಂಗಾಗಿದೆ. ಇವರಿಬ್ಬರಿಗೆ ಡ್ರೆಸ್ ನೋಡೋಕೆ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ತೊಗೊಂಡ್ರೆ ನಾನು ಪ್ರಮೋದ್ ಅವರು ಒಂದೇ ಥರ ಒಂದು ಟೀ ಶರ್ಟ್ನ ತೊಗೋತೀವಿ, ಅದು ಬಿಟ್ಟರೆ ಇನ್ನೇನು ತೊಗೊಳ್ಳಲ್ಲ. ನಾನು ಒಂದಷ್ಟು ಡ್ರೆಸ್ಗಳನ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಶಾರ್ಟ್ಸ್ ತೊಗೊಬಿಟ್ಟಿದ್ದೀನಿ ಗೈಸ್ ನಾನು ಟ್ರಕ್ಕಿಂಗಿಗೆ ಅಂದ್ಬಿಟ್ಟು. ಶಾರ್ಟ್ಸ್ ಹಾಕ್ಬಿಟ್ರೆ ಅಲ್ಲಿ ಏನಾದ್ರು ಚೆನ್ನಾಗಿದ್ರೆ ನಾನು ರೀಲ್ಸ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಒಂದು ಭಯ ಆಗ್ತಾಯಿದೆ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಅದಕ್ಕೆ ಪ್ರಮೋದ್ ಅಂತವ್ರು, ನೀನು ನಾರ್ಮಲ್ಲು ಫೋಟೋ ತೊಗೊಳಕ್ಕೆ ಬೇಕಾದ್ರೆ ಶಾರ್ಟ್ಸ್ ಹಾಕೊಂಡು ತೊಗೋ, ಬಟ್ ಅಲ್ಲೆಲ್ಲ ಚೆನ್ನಾಗಿದ್ರೆ ಪ್ಲೇಸು ನೀನು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀಯ ಅಂತಾರೆ. ಯೂಶ್ವಲಿ ನಾನು ಯಾವಾಗಲೂ ಶಾರ್ಟ್ಸ್ ವೇರ್ ಮಾಡೇ ಮಾಡ್ತೀನಿ, ಬಟ್ ಸಡನ್ನಾಗಿ ನಾನು ಶಾರ್ಟ್ಸಲ್ಲಿ ರೀಲ್ಸ್ ಮಾಡಿ ಹಾಕೋದು ದೊಡ್ಡ ವಿಷಯ ಅಲ್ಲ, ಹಾಕ್ಬಿಡ್ಬೋದು. ಬಟ್ ಜನಗಳು ಹೆಂಗೆ ಮಾತಾಡ್ತಾರೆ ಅಂದರೆ, ಈಗ ಅಂತಾರಲ್ಲಪ್ಪ ಅಲ್ಪದಲ್ಲಿ ಐಶ್ವರ್ಯ ಬಂದಂಗೆ ಆಡ್ತಾಳೆ ಅಂತ. ಸೊ ಅದೇ ರೀತಿ ಮಾತಾಡ್ತಾರೆ. ಬಟ್ ಅವ್ರಿಗೆ ಗೊತ್ತಿರಲ್ಲ ನಾವು ಡೈಲಿ ಶಾರ್ಟ್ಸ್ ಹಾಕ್ತೀವಿ, ಯೂಶ್ವಲಿ ಹೊರಗಡೆ ಹೋದಾಗೆಲ್ಲ ಶಾರ್ಟ್ಸ್ ವೇರ್ ಮಾಡ್ತೀವಿ ಅಂತ. ಬಟ್ ಸಡನ್ನಾಗಿ ರೀಲ್ಸ್ ಹಾಕಿದಾಗ ತುಂಬಾ ಬ್ಯಾಡಾಗಿ ಮಾತಾಡ್ತಾರೆ, ಅದನ್ನು ತೊಗೊಳಕ್ಕೆ ರೆಡಿ ಇಲ್ಲ ಅಲ್ವ ರೀ? ಅದಕ್ಕೆ ಬೇಡ, ಸುಮ್ಮನೆ ಏನಕ್ಕೆ ಇಷ್ಟು ದಿನ ಒಂದು ಒಳ್ಳೆ ನೇಮ್ ಮಾಡಿಕೊಂಡು ಸಡನ್ನಾಗಿ ಶಾರ್ಟ್ಸಲ್ಲಿ ರೀಲ್ಸ್ ಮಾಡಿ ಮಾತಾಡೋರ ಬಾಯಿಗೆ ಅಡಿಕೆ ಆಗಬೇಕಲ್ವ? ಸೊ ಅದಕ್ಕೆ ಬೇಡ, ನೋಡೋಣ. ತೊಗೊಂಡಿದ್ದೀನಿ ಯಾವತ್ತಕ್ಕೂ, ಅಲ್ಲಿ ಹಾಕ್ತೀನ ಇಲ್ವಾ ಅನ್ನೋದು ಸೆಕೆಂಡ್ರಿ, ನೋಡಬೇಕು. ಅದಕ್ಕೆ ನಾನು ಇನ್ನೊಂದು ಸ್ಯಾರಿ, ಇನ್ನೊಂದು ಏನು ಗೌನ್ ತೊಗೊಳ್ಳೋಣ ಚೆನ್ನಾಗಿರೋದು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಹತ್ರ ಇರೋದೇನೆ. ಇನ್ನೊಂದು ಪ್ರಮೋದ್ ಅವ್ರದ್ದು ನಂದು ಶಾರ್ಟ್ಸ್ ಬಂದು 3/4 ಬರುತ್ತೆ. ಅದೇನು ಫುಲ್ ಮೇಲ್ಗಡೆ ಬರೋಲ್ಲ, 3/4 ಬರುತ್ತೆ. ಆರಾಮಾಗಿ ವೇರ್ ಮಾಡಿ ರೀಲ್ಸ್ ಮಾಡಬಹುದು. ಇವಾಗ ನೋಡೋಣ ಏನೇನು ತೊಗೋತಾರೆ ಅಪ್ಪ ಮಕ್ಕಳು ಅಂತ. ಹೋಗೋಣ, ಹೊರಡೋಣ ರೀ. ಪ್ರಮೋದ್ ಅವ್ರಿಗೆ ಗೈಸ್ ಪ್ರಾಜೆಕ್ಟ್ ಡೆಲಿವರಿ ಹತ್ತತ್ರ ಬರ್ತಿದೆ. ಹಂಗೆ ಹೆಂಗೆ ಗೊತ್ತಾ, ಒಂಥರ ಜ್ವರ ಬಂದಂಗೆ ಆಗ್ಬಿಡುತ್ತೆ, ಕೋಲ್ಡು ತಲೆಮೆಲ್ಲ ಬಂದ್ಬಿಡುತ್ತೆ. ಪಾಪ ಅವ್ರು 3 ದಿನದಿಂದ ಹಂಗೆ ಆಗಿ ಇವತ್ತು ಪ್ರಾಜೆಕ್ಟ್ ಡೆಲಿವರಿ ಮಾಡಿದ್ದಾರೆ. ಸೊ ಇವತ್ತು ಒಂಚೂರು ಫ್ರೀಯಾಗಿ ಬರ್ತಾ ಇದ್ದಾರೆ. ಬಟ್ ಅವ್ರಿಗೆ ಹೆಡ್ಡೇಕ್ ಇದೆ, ಬಟ್ ಆದ್ರೂ ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕಾರಲ್ಲಿ ಹೋಗ್ತಾ ಇಲ್ಲ, ಬೈಕಲ್ಲಿ ಹೋಗ್ತಾ ಇದ್ವಿ. Because ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಮೀನಾ ಬಜಾರ್ ಹತ್ರ, ಅದಕ್ಕೆ ಬೈಕಲ್ಲಿ ಹೋಗ್ತಾ ಇದ್ವಿ. ಗೈಸ್, ಬೈಕಿಗೆಲ್ಲ ಹಾಕಿ ರೆಡಿ ಮಾಡಿದ್ವಿ, ಮನೆ ಕೀ ಸಮೇತ ಆ್ಯಂಡ್ ವಾಟರ್ ಬಾಟಲ್ ಎಲ್ಲ ಹಾಕಿಟ್ಟಿದ್ವಿ. ಬಟ್ ಲಾಸ್ಟ್ ಮೂಮೆಂಟು ಗೊಂಬೆ ಹೆಂಗೆ ಫೀಡ್ ಮಾಡಿಸ್ಲಿ ಗೊಂಬೆಗೆ ಎಂದೆ ಅಷ್ಟೇ ಪ್ರಮೋದ್ ಅವ್ರಿಗೆ. ಬೇಡ ಬೇಡ ಕಾರು ಅಂದ್ಬಿಟ್ಟು ಎಲ್ಲ ತೆಗೆದು ಹೆಲ್ಮೆಟ್ ಎಲ್ಲನೂ ಇಟ್ಟು ಒಳಗಡೆ ಎಲ್ಲನೂ ವಾಟರ್ ಬಾಟಲ್ ಎಲ್ಲ ಕಾರ್ಗೆ ಹಾಕ್ಕೊಂಡು ಕಾರಲ್ಲೇ ಹೋಗ್ತಾ ಇದ್ವಿ. ಸುಮ್ಮನೆ ಏನಕ್ಕೆ ಚಾನ್ಸ್ ತೊಗೊಳೋದು ಅಂತ. ಮತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ, ಇನ್ನು ಸ್ವಲ್ಪ ಹೊತ್ತು ಆದರೆ ಆ ಚಳಿ ಶುರುವಾಗೋದಲ್ಲಮ್ಮ.
ಸಖತ್ತು ಬಿಸಿಲಿದೆ ಇವಾಗ.
ಇವಾಗ ಬಿಸಿಲಿದೆ, ಏನೋ ಸ್ವಲ್ಪ ಹೊತ್ತು 1-2 ಅವರ್ಸ್ಗೆ ಚಳಿ ಶುರು ಆಗ್ಬಿಡುತ್ತೆ, ಬೇಡ ಅಂದ್ಬಿಟ್ಟು ಕಾರಲ್ಲೇ ಹೋಗ್ತಾ ಇದೀವಿ.
ಆಮೇಲೆ ನಾವು ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದೀವಿ ಗೊತ್ತಾ?
ಎದ್ರುಕೊಬಿಟ್ಟಾರೆ ಸುಮ್ಮನೆ. ಗೈಸ್, 2 ಗಂಟೆ ಎದ್ದಿದ್ದೀವಿ ಮಧ್ಯಾಹ್ನ. 2 ಗಂಟೆ 4 ಗಂಟೆ.
ಎಷ್ಟು ಗಂಟೆ ಅಂತ ಹೇಳು.
ಎಸ್ ಗೈಸ್, ಅಲ್ಲಿ ಸ್ವಾಮಿ ಅಯ್ಯಪ್ಪ ಅದು ಸಾಂಗ್ ಹಾಕ್ಬಿಟ್ಟಿದ್ರು, ಅದಕ್ಕೆ ನಾನೇ ಕಟ್ ಮಾಡಿದೆ ವಿಡಿಯೋ. 4 ಗಂಟೆ ಮಲಗಿದ್ದು because ಏನಕ್ಕೆ ಅಂದರೆ ಗೊಂಬೆಗೆ ಫೀವರ್ 2 ದಿನದಿಂದ. ಇನ್ನೊಂದು ಪ್ರಮೋದ್ ಅವರು ವರ್ಕ್ ಮಾಡ್ತಾಯಿದ್ರು, ಅವ್ರು 2 ಡೇಸಿಂದ ಫುಲ್ ನಿದ್ದೆ ಇರಲಿಲ್ಲ. ಅದೆಲ್ಲ ತೆಗೆದು ಇವತ್ತು ನಿದ್ದೆ ಹೊಡೆದಾಕಿದ್ದಾರೆ. ಫೈಲು ಡೆಲಿವರಿ ಆಯಿತು ಆರಾಮಾಗಿ.
ಆಮೇಲೆ ಅಪ್ಪಗೂ ಸ್ಕೂಲ್ ಕಳ್ಸಂಗಿಲ್ಲ.
ಇವತ್ತು ಹಾಲಿಡೇ.
ಅದೊಂದು. ಸೊ ಅದಕ್ಕೆ ಎಲ್ಲ ಅಲಾರಾಮು ಆಫ್ ಇವತ್ತು. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ 12 ಓ ಕ್ಲಾಕ್ ಎದ್ದೆ ನಾನು.
2 ಗಂಟೆ.
ಸೊ ಇವ್ರು
ಅವ್ರು ಎದ್ದು 1 ಅವರ್ಗೆ ಅಪ್ಪು ಎದ್ದಿದ್ದಾನೆ. ಅಪ್ಪು ಎದ್ದು 1 ಅವರ್ಗೆ ನಾವಿಬ್ಬರು ಎದ್ದಿದ್ದೀವಿ. ಈ ಮಾರಾಗಿತ್ತಿ ನೋಡಿ, ಎದ್ದು 2 ಅವರ್ಸ್ ಆಗಿಲ್ಲ, ಆಲ್ರೆಡಿ ನಿದ್ದೆ ಮಾಡ್ತಾವಳೆ.
ಈಗ ಬೆಳಗ್ಗೆ ಹೊತ್ತು ನಿದ್ದೆ ಮಾಡ್ಕೊಬಿಟ್ಟು ರಾತ್ರಿ ಹೊತ್ತು 4 ಗಂಟೆಗೆ ಮಲ್ಕೋತಾಳೆ.
ಅಂದರೆ ಇವಾಗ ಇಂಜೆಕ್ಷನ್ ಆದ್ಮೇಲೆ ಮಾಡ್ತಾ ಇರೋದು. ನಾನು ನಿಮ್ಗೆ ಒಂದ್ಸಲ ವೀಡಿಯೋದಲ್ಲಿ ಹೇಳಿದೆ ಗೊತ್ತಾ, ಗೊಂಬೆ ಈ ಥರ ಮಾಡ್ತಿದ್ದಾಳೆ ಅಂದ್ಬಿಟ್ಟು. ಅದಾದಮೇಲೆ ಅವ್ಳು ಚೆನ್ನಾಗೇ ನಿದ್ದೆ ಮಾಡ್ತಾಯಿದ್ಲು. 11 ಓ ಕ್ಲಾಕ್ 10:30ಗೆಲ್ಲ ಮಲ್ಕೊಬಿಡ್ತಾಯಿದ್ಲು. ಈ ಇಂಜೆಕ್ಷನ್ ಆದಮೇಲೆ ಆ ಥರ ಮಾಡ್ತಾ ಇದ್ದಾಳೆ. ಸೊ ಅದೊಂದು ಸ್ವಲ್ಪ ನೋವೆಲ್ಲ ಇಳಿಯೋವರೆಗೂ.
ಒಳಗಡೆ ಗೊತ್ತಾಗ್ತಾನೆ ಇಲ್ಲ.
ಒಳಗಡೆ ಜಾಸ್ತಿ ಇದೆ ಅವಳಿಗೆ.
ಬಟ್ ಒಳಗಡೆ ಜ್ವರ ಇದೆ.
ಚೆನ್ನಾಗಿ ಜ್ವರ ತಿಂದ್ಬಿಟ್ಲು ಅವಳು.
ಆಟ ಆಡ್ಬಿಡ್ತಾಳೆ ಚೆನ್ನಾಗಿ, ಒಂದ್ ನಿಮಿಷನೂ ಸುಮ್ ಕೂತ್ಕೊಳ್ಳಲ್ಲ. ಅದು ಜ್ವರ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ತಾಳೆ, ಸಿಣಿ ಸಿಣಿಗೆ ಅನ್ಕೊಂಡು ನೈಟು ಮಲ್ಕೋತಾ ಇಲ್ಲ.
ನೈಟ್ ಹಂಗೆ ಮಾಡ್ತಾ ಅಂದಲ್ಲ. ಇವತ್ತು ಓಕೆ ಇದ್ದಾಳೆ, ತೊಂದರೆ ಇಲ್ಲ. ಸೊ ಅವಳಿಗೆ ತೀರಾ ಕಡಿಮೆ ಗೈಸ್ ಹುಷಾರು ತಪ್ಪೋದು, ಈ ಕೋಲ್ಡ್ ಆಗೋದು.
ಆಮೇಲೆ ಅವಳಿಗೆ ದಿನ ನಾವು ಸ್ನಾನ ಮಾಡಿಸಿ ಮಾಡಿಸಿ ದಿನಾ ಅಭ್ಯಾಸ ಮಾಡಿಸ್ಬಿಡ್ತೀವಲ್ವಾ, 2 ದಿನ ಫೀವರ್ ಇತ್ತು ಅಂತ ಮಾಡಿಸಿರ್ಲಿಲ್ಲ.
ಇವಾಗ 2 ದಿನ ಮಾಡಿಸಿಲ್ಲ.
ಮೇ ಬಿ ಅವಳಿಗೆ ಮೈಕೈ ನೋವಿತ್ತು ಅನ್ಸುತ್ತೆ, ಅದಕ್ಕೂ ಅವಳು ಇರಿಟೇಷನ್ ಮಾಡ್ತಾಳೆ.
ಅವಳಿಗೆ ತೀರಾ ಕಡಿಮೆ ಅಲ್ಲ ಪಮ್ಮಿ ಜ್ವರ ನೋಡಿರೋದು ನಾವು. ಕೋಲ್ಡು, ಕೆಮ್ಮು
ಆ್ಯಕ್ಚುಲಿ 6 ಮಂತ್ಸ್ ಬರಲೇ ಇಲ್ಲ ಅನ್ಸುತ್ತೆ ಅವಳಿಗೆ ಫೀವರು.
ಅಷ್ಟು ಬರಲಿಲ್ಲ,
ಇದು 2 ಡೇಸ್ ಇತ್ತು.
ಜಾಸ್ತಿ ಇದೆ.
ಪಾಪ ಅವಳು ಎಕ್ಸ್ಟ್ರಾ ಏನು ತಿಂತಾನೆ ಇಲ್ಲ, ಕೈ ಕೊಟ್ಟರೆ ಚಪಾತಿ ಗಿಪಾತಿ ಎಲ್ಲ ಕೊಟ್ಟರೆ.
ಚಪಾತಿ ಎಲ್ಲ ತುಂಬ ಚೆನ್ನಾಗಿ ತಿಂತಿದ್ಲು, ಫೀವರ್ ಇರೋದ್ರಿಂದ ತಿಂತಾಯಿಲ್ಲ. ಸರ್ಲಾಕು ಫೀಡ್ ತೊಗೋತಿದ್ದಾಳೆ ಅಷ್ಟೇ. ಸರ್ಲಾಕು ಸ್ವಲ್ಪ ಕಡಿಮೆ ಮಾಡಿದ್ದಾಳೆ, ತಿಂತಾಳೆ ಏನಿಲ್ಲ. ಜ್ವರ ಕಡಿಮೆ ಆಗಿಬಿಟ್ರೆ ಆಟೋಮೆಟಿಕ್ ಸರಿಯಾಗ್ಬಿಡ್ತಾಳೆ ಅವಳು.
ಹೌದು,
ಆಮೇಲೆ ನಾವೇನಂದರೆ ಕಣ್ಣು ಬೀಳುತ್ತೆ, ದೃಷ್ಟಿ ಆಗುತ್ತೆ, ಆ ಥರ ನಾವು ಥಿಂಕ್ ಮಾಡಲ್ಲ. ಎಲ್ಲರ ಮುಂದೆನೂ ಹೇಳ್ತೀವಿ ಹೆಂಗೆ ತಿಂತಾಳೆ ಹೆಂಗೆ ತಿಂತಾಳೆ ಅಂತ. ಅವಳು ತಿನ್ನೋದು ಇನ್ನೂ ಜಾಸ್ತಿ ಮಾಡ್ತಾಳೆ ಹೊರತು ಕಡಿಮೆನೇ ಮಾಡಲ್ಲ ಅಲ್ವಾ ರೀ? ಅಯ್ಯೋ, ನಾವೇ ನಗ್ತಾ ಇರ್ತೀವಿ.
ನಮ್ಮ ಮನೇಲಿ ತಿಂಡಿ ಪೂರ್ತಿ ನಾವೇನೇ ತಿಂತಿದ್ರು ಅವಳು ಕೊಡಲೇಬೇಕು.
ಎಲ್ಲ ಕೊಡಬೇಕು. ಫ್ರೆಂಚ್ ಫ್ರೈ ಗೈಸ್ 2 ತಿಂತಾಳೆ ಫುಲ್ ಉದ್ದುದ್ದು ಒಂದೊಂದು. ಅಪ್ಪ ಏನು ಬಿಡಲ್ಲ, ತಿಂತಾಳೆ, ಎಲ್ಲ ಕೊಡ್ತೀವಿ ನಾವು, ಏನು ರಿಸ್ಟ್ರಿಕ್ಷನ್ ಇಲ್ಲ.
ಇಲ್ಲ, ಆಲೂಗೆಡ್ಡೆ ಕೊಡ್ಬೋದು ಮಕ್ಕಳಿಗೆ.
ಅವಳು ಇಷ್ಟ ಬಂದಂಗೆ ಅದು ಆ ಆ ಅಂತಾಳೆ ನಾವು ತಿಂತಾಯಿದ್ರೆ.
ನಾನ್ ವೆಜ್ ಒಂದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕೊಡ್ತಾ ಇದ್ದೀವಿ.
ಈಗ ಅದಕ್ಕೆ ಬೇಗ ಅವಳು ನಾನ್ ವೆಜ್ ತಿನ್ನೋದಕ್ಕೋಸ್ಕರ ನಾವು ಬೇಗ ಮಡಿ ಕೊಡಿಸ್ಬೇಕು.
ಇಲ್ಲ, ಅವಳು ಸ್ಪೈಸಿ ಇಷ್ಟಪಡ್ತಾಳೆ, ಸ್ವೀಟ್ ಅಷ್ಟು ಇಷ್ಟಪಡಲ್ಲ ನಂತರ.
ಸ್ವೀಟ್ ತಿಂದರೆ ಅಂತಾಳೆ.
ಇವಳು ಅಪ್ಪು ಥರ, ಅಪ್ಪು ಅವ್ರ ಅಮ್ಮ ಅಂತಾರ, ಭೂತಿ ಸ್ವೀಟ್ ಭೂತ ಇವರಿಬ್ರು.
ಸ್ವೀಟ್ ನಾವಿಬ್ಬರು.
ನಮ್ಮ ಮನೇಲಿ ನಾನು ಗೊಂಬೆ ಖಾರ.
ಎಸ್, ಬನ್ನಿ ಏನೇನು ಶಾಪಿಂಗ್ ಮಾಡ್ತಾರೆ ನೋಡೋಣ. ಮೀನಾ ಬಜಾರ್ ಹತ್ರ ಇದೊಂದು ಅಂಗಡಿ ಓಪನ್ ಆಗಿದೆ ಹೊಸದು. ನಿಜವಾಗ್ಲೂ ತುಂಬ ಅಫೋರ್ಡಬಲ್ ಅನ್ನಿಸ್ತು ಗೈಸ್. ಸಿಕ್ಕಾಪಟ್ಟೆ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ. ಕಡಿಮೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಲೋ ಕ್ವಾಲಿಟಿ ಏನು ಕೊಡ್ತಾ ಇಲ್ಲ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ಒಂದಷ್ಟು ಶಾಪಿಂಗ್ ಮಾಡಿದ್ವಿ ಗೊಂಬೆಗೆ ಮತ್ತು ಅಪ್ಪುಗೆ. ಅಪ್ಪುಗೆ ಜಾಸ್ತಿ, ಯಾಕಂದರೆ ನಾನು ಒಂದಷ್ಟು ಅವನಿಗೆ ಪ್ಯಾಂಟ್ಸು ಡಿಸೈನ್ ಡಿಸೈನ್ ಹುಡುಕ್ತಾ ಇದ್ದೆ, ಇವಾಗಿನ ಟ್ರೆಂಡಲ್ಲಿರೋದನ್ನ ಹುಡುಕ್ತಾ ಇದ್ದೆ. ಸೊ ಅದೆಲ್ಲ ಅಲ್ಲಿ ಸಿಕ್ಕಿದಾಗ ಒಂದೇ ಸಲ ತೊಗೊಂಬಿಡೋಣ ಅಂತ ತೊಗೊಂಡ್ವಿ. ಆಲ್ಮೋಸ್ಟ್ ಅಲ್ಲೇ ನಮಗೆ 3230 ಸಮಥಿಂಗ್ ಏನೋ ಆಯಿತು ಅನಿಸುತ್ತೆ. ನಿಯರ್ 3500 ರುಪೀಸ್ ಬಿಲ್ ಆಯಿತು. ಅಷ್ಟು ಚೆನ್ನಾಗಿದೆ. ಇಷ್ಟು ಬಿಲ್ ಮಾಡಿದ್ದೀವಿ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಚೆನ್ನಾಗಿರಬೇಡ ಅಂತ. ಗೊಂಬೆಗೆ ಅಪ್ಪುಗೆ ಎಲ್ಲ ಬೇಗ ಬೇಗ ಟಕ ಟಕ ಅಂತ ಸೆಲೆಕ್ಷನ್ ಆಯಿತು. ಬಟ್ ನಮಗೆ ಅಷ್ಟು ಚೆನ್ನಾಗಿಲ್ಲ ಗೈಸ್, ದೊಡ್ಡವ್ರಿಗೆ ಅಷ್ಟು ಬಟ್ಟೆಗಳು ಚೆನ್ನಾಗಿಲ್ಲ. ನಮ್ಮ ಮಮ್ಮಿಗೆ ಒಂದೇ ಒಂದು ಲೆಗ್ಗಿನ್ಸ್ ಏನೋ ಚೆನ್ನಾಗಿತ್ತು ಕ್ವಾಲಿಟಿ ಅಂದ್ಬಿಟ್ಟು ಅದೊಂದು ತೊಗೊಂಡೆ, ಬಿಟ್ಟರೆ ನಮಗೇನು ತೊಗೊಳ್ಳಿಲ್ಲ ಗೈಸ್. ಅವರಿಬ್ರದ್ದು ಶಾಪಿಂಗ್ ಮುಗೀತು, ನಮ್ಮದಷ್ಟು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೆ ನಾವಿಬ್ಬರು ತೊಗೊಳಕ್ಕೆ ಹೋಗಲಿಲ್ಲ. ಇಷ್ಟ ಆಯ್ತಾ ರೀ ನಿಮ್ಮದು?
ಹ್ಞೂ
ಇಷ್ಟ ಆಯ್ತಾ ನಿಮಗೆ? ದೊಡ್ಡವ್ರ ಬಟ್ಟೆ ಅಷ್ಟಲ್ಲೇ, ಮಕ್ಕಳ ಬಟ್ಟೆ ಅಂದರೆ ಸಕ್ಕತ್ತಾಗಿದೆ, ಆರಾಮಾಗಿ ಹೋಗಿ ಬೈ ಮಾಡ್ಬೋದು.
ಹ್ಞೂ ಹ್ಞೂ.
3,500 ಇವರಿಬ್ಬರಿಗೆ ಡಮ್ಮು. ಸೊ ಕಾರ್ ಆನ್ ಮಾಡಬೇಡಿ ಅಂತಲೇ ನಾನು ವಿಡಿಯೋ ಶುರು ಮಾಡಿದ್ದು. ತಂತಿ ಕೀ ಹಾಕು ಅಂತೆಲ್ಲ ಶುರು ಮಾಡಿದ್ದು.
ಆಯ್ತು ಆಯ್ತು ಆಯ್ತು.
3,500 ಡಮ್ಮು ಗೈಸ್. ಹೋಗೋಣ. ಕೊಂಬು, ಹಾಯ್, ಮುಖ ತೋರ್ಸೆ.
ಏನಮ್ಮ?
ಇವಾಗ KT ಸ್ಟ್ರೀಟ್ಗೆ ಬಂದ್ವಿ. ನನಗೆ ಒಂದು ಟ್ರೈಪೋಡ್ ಬೇಕಿತ್ತು, because ಅಲ್ಲಿ ನಾನು ಮುನ್ನಾರ್ಗೆ ಹೋದಾಗ ರೀಲ್ಸ್ ಎಲ್ಲ ಮಾಡಲಿಕ್ಕೆ ಬೇಕು ಅಂದ್ಬಿಟ್ಟು. ನಮ್ಮ ಮನೇಲಿರೋದು ರಿಂಗ್ ಲೈಟು ಒಂದು ದೊಡ್ಡದು ಗೈಸ್, ತೊಗೊಂಡು ಕ್ಯಾರಿ ಮಾಡೋಕ್ಕೆಲ್ಲ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಸ್ಮಾಲ್ ಚಿಕ್ಕದೊಂದು ನೋಡೋಣ ಅಂದ್ಬಿಟ್ಟು ಹೋದೆ. ನನ್ನ ಹತ್ರ ರಿಂಗ್ ಲೈಟ್ ಇರೋದು ಬಂದು ಅದು 4,000 ರುಪೀಸ್. ಸುಮ್ಮನೆ ತೊಗೊಂಡೋಗಿ ಡ್ಯಾಮೇಜ್ ಆದರೆ ಉಣ್ಣಂಗಲ್ಲ ತಿನ್ನಂಗಲ್ಲ, 4,000 ಡಮಾರಾಗ್ಬಿಡುತ್ತೆ. ಅದಕ್ಕೆ ಒಂದು ಬೈ ಮಾಡೋಣ ಚಿಕ್ಕದು ಅಂತ ಹೋಗಿದೆ. ಬಟ್ ಆದರೆ ಅದು ಸ್ವಲ್ಪ ಚಿಕ್ಕದು ನೋಡೋಕೆ ಹೋದರೆ ಅದು ಕಡಿಮೆ ಪ್ರೈಸ್ದು, ಅಷ್ಟು ಗೇಜ್ ಇಲ್ಲ. ಅಲ್ಲೇನಾದ್ರು ಗಾಳಿ ಬಂತು ಅಂದರೆ ಟ್ರೈಪೋಡ್ ಡಮ್ ಅಂತ ಬಿದ್ದರೆ ಫೋನು ಟ್ರೈಪೋಡ್ ಎರಡು ಡಮಾರಾಗುತ್ತೆ. ನೋಡ್ತೀವಿ, ಚೆನ್ನಾಗಿರೋ ಕ್ವಾಲಿಟಿಲೇ ನೋಡೋಣ ಅಂದ್ಬಿಟ್ಟು ನೋಡಿದೆ. ಆಮೇಲೆ ನೋಡ್ತಾ ನೋಡ್ತಾ ಅವರು ರಿಮೋಟ್ ಕಂಟ್ರೋಲ್ ಇದೆ ಮೇಡಮ್ ನೋಡಿ ಅಂದ್ಬಿಟ್ಟು ತೋರಿಸಿದ್ರು. ಅದು 1,600 ರುಪೀಸ್ ಏನೋ ನಾವು ತೊಗೊಂಡಿರೋದು. ರಿಮೋಟ್ ಕಂಟ್ರೋಲು ಕೈಯಲ್ಲೇ ಆಪ್ರೇಟ್ ಮಾಡ್ಕೋಬೋದು, ನಾವು ನಿಂತಿದ್ದ ಜಾಗದಲ್ಲೇ ಆನ್ ಮಾಡ್ಕೋಬೋದು, ರೀಲ್ ಆನ್ ಆಗುತ್ತೆ. ಸೊ ಅದಕ್ಕೆ ಅದನ್ನೊಂದು ತೊಗೊಂಡು ಮತ್ತು ಕೈಯಲ್ಲಿ ಹಂಗೆ ವ್ಲಾಗ್ ಮಾಡೋದೊಂದು ತೊಗೊಂಡು ಆನ್ the way ಬರ್ತಾಯಿದ್ವಿ. ಗೊಂಬೆ ಏನೂ ಬಿಡಲ್ಲ ಗೈಸ್, ರೋಡಲ್ಲಿ ಏನು ನೋಡಿದ್ರು ಆಟ ಸಾಮಾನ, ಸಿಕ್ಕಾಪಟ್ಟೆ ಆಟ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ನೋಡಿ. ಅದನ್ನ ಎಷ್ಟು ದೂರದಿಂದ ನೋಡಿದ್ದು, ಅದು ತೊಗೊಳೋವರೆಗೂ ಬಿಡಲಿಲ್ಲ. ಅವರಪ್ಪ ತೊಗೊಳ್ಲಿಲ್ಲ ಅಂದ್ಬಿಟ್ಟು ನನ್ನ ಹತ್ರ ಬಂದು ನನ್ನ ಹತ್ರ ಪುಸಿ ಮಾಡಿ ತೆಗೆಸ್ಕೊಂಡ್ಲು. ಆ್ಯಂಡ್ ಹೊಟ್ಟೆ ಹಶ್ವಾಗ್ತಾಯಿತ್ತು, ನೈಟ್ ಆಗಿತ್ತಲ್ಲ, ಊಟ ಮಾಡಿಕೊಂಡೆ ಮನೆಗೆ ಹೊರ್ಟೋಗೋಣ ಅಂದ್ಬಿಟ್ಟು ರೆಡ್ ಚಿಲ್ಲಿ ರೆಸ್ಟೋರೆಂಟ್ಗೆ ಬಂದಿದ್ವಿ. ಚೆನ್ನಾಗಿತ್ತು ಊಟ. ಇಲ್ಲಿ ವೆರೈಟಿ ವೆರೈಟಿ ಕಾಂಬೋನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು, ಸೈಡ್ಸು ಎಲ್ಲ. ನಂಗೆ ಮುದ್ದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಡೈಲಿ ಮುದ್ದೆ ತಿಂತಾಯಿದ್ದೀನಿ, ಅಷ್ಟು ಇಷ್ಟ ನನಗೆ ಮುದ್ದೆ. ಅವತ್ತು ಮನೇಲಿ ಹೋಗಿ ಮಾಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಮುದ್ದೆ ಮಾಡಿಕೊಂಡು ಅವತ್ತು ಮುದ್ದೆ ತಿಂದ್ಕೊಂಡು ಬಂದೆ. ಇನ್ನೇನು ಊಟ ಎಲ್ಲ ಆಯಿತು, ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ಪ್ರಮೋದ್ ಅವರು ಕಪಲ್ ಟಿ ಶರ್ಟ್ ಬೇಕು ಅಂದಲ್ಲ, ಸರಿ ಝುಡಿಯೋಗೆ ಹೋಗೋಣ ಅಂದ್ಬಿಟ್ಟು ಝುಡಿಯೋನಲ್ಲಿ ಇಬ್ಬರು ಇದನ್ನು ತೊಗೊಂಡ್ವಿ. ಇದು 399 399 T shirt. ನಮ್ಮದು ಒಂದು ಶಾರ್ಟ್ಸ್ ಇದೆ, ಎರಡು ಒಂದೇ ಥರ ಇಬ್ಬರು ತೊಗೊಂಡಿದ್ವಿ. ಅದಕ್ಕೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಇವೆರಡನ್ನ ತೊಗೊಂಡು ಮನೆ ಕಡೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಇದಾಗಲೇ ತೋರಿಸ್ದೆ, ಅಲ್ಲಿ ತೊಗೊಂಡಿದ್ದು ನಾನು. ಆ್ಯಂಡ್ ನಾನು XS ತೊಗೊಂಡಿದ್ದೀನಿ, ಪ್ರಮೋದ್ ಅವ್ರು ಎಮ್ ತೊಗೊಂಡಿದ್ದಾರೆ. ನನಗೆ XS ಅಲ್ಲ ಗೈಸ್, ಮಕ್ಕಳು ಬಟ್ಟೆನೂ ನನಗೆ ಆಗುತ್ತೆ, ತೋರಿಸ್ತೀನಿ ರೀ. ಇಲ್ಲೂ ಸೇಮ್ ಕಲರ್ ತೊಗೊಂಡ್ಬಿಟ್ಟಿದ್ದೀನಿ ನಾನು, ನೋಡ್ಕೊಂಡಿಲ್ಲ. ಇಲ್ಲಿ ನೋಡಿ, ಎಷ್ಟು ವರ್ಷದ ಮಕ್ಕಳಿದು, 15ರಿಂದ 16 ವರ್ಷ.
ಮಕ್ಕಳ ಬಟ್ಟೆನೂ ಆಗುತ್ತೆ ಗೈಸ್ ನನಗೆ. ನೋಡಿ, ಇದು 15ರಿಂದ 16 ವರ್ಷದ ಮಕ್ಕಳ ಬಟ್ಟೆ ಇದು ತಗೊಂಡೆ ನಾನು ಅಲ್ಲಿ. ಸೊ ನೋಡಿದ್ರೆ ಇದೆರಡು ಒಂದೇ ಕಲರ್ ಇದೆ. ಏನು ಮಾಡಲಿ ಈಗ? ಅಪ್ಪುಗೆ ಜೀನ್ಸ್ ಪ್ಯಾಂಟ್ಗಳು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಸೋಣ, ಇವಾಗ ಟ್ರೆಂಡಿಂಗಲ್ಲಿರೋದು ಹಾಕ್ಸೋಣ ಅಂತ ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಫೈನಲಿ ಅಲ್ಲಿ ಸಿಕ್ತು ನೋಡಿ. ಇದೊಂದು, ಇದು ಬ್ಯಾಗಿನೇ. ಆ್ಯಂಡ್ ಇದೊಂದು ಬ್ಯಾಗಿ.
ಇದೊಂದು.
ಸುಮ್ಮನಿರು ಅಪ್ಪು. ಆ್ಯಂಡ್ ಇದೊಂದು ನೈಟ್ ಪ್ಯಾಂಟು. ಇನ್ನೂ ಒಂದು ತಗೊಂಡ ಅಲ್ವಾ?
ಗ್ರೇ.
ಇದೊಂದು ನೈಟ್ ಪ್ಯಾಂಟ್. ಮತ್ತು ಇದು ಗೊಂಬೆಗೆ.
ಗೊಂಬೆ ಪ್ಯಾಂಟ್.
ಗೊಂಬೆ ಪ್ಯಾಂಟ್. ಇನ್ನೊಂದು.
ಅದಕ್ಕೆ ಇದೇ ಶರ್ಟ್ ಚೆನ್ನಾಗಿದೆ ಇಲ್ಲಿ.
ಹಾಂ, ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ಅಪ್ಪುದು. ಇದು ಅಪ್ಪುದು.
ಅಪ್ಪುಗೆ ಶರ್ಟ್ ತಗೊಂಡಿಲ್ಲ ತಗೊಂಡಿಲ್ಲ ಅಂತ ಮೂರ್ನಾಲ್ಕು ತಗೊಬಿಟ್ಟಿದ್ಯಾ?
ಇದು ಅಪ್ಪುದು.
ವಾ, ಅಪ್ಪುಗೂ ಸೇಮ್ ಕಲರ್ ಆಗ್ಬಿಡುತ್ತೆ ನಾವು ತಗೊಂಡಿರೋದು.
ಹೌದು ಹೌದು, ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇದು ಗೊಂಬೆದು ಸೆಟ್ ತೊಗೊಂಡಿದ್ದೀನಿ.
ಆದರೆ ಈಗ ಆಗಲ್ಲ ಅವಳಿಗೆ ಇದು.
ಆಗತ್ತೆ, ಯಾಕಾಗಲ್ಲ?
ಆಗಲ್ಲ ಅದು.
ನಿಂಗೆ ಆಗ್ಬಿಡುತ್ತೆ.
ಇದು ಗೊಂಬೆಗೆ ತೊಗೊಂಡಿದ್ದಾರೆ.
ಈ ಕಲರ್ ಅವಳಿಗೆ ಚೆನ್ನಾಗಿ ಕಾಣುತ್ತೆ ಬ್ಲೂ.
ಬ್ಲೂ ಚೆನ್ನಾಗಿ ಕಾಣ, ಅವಳು ಫೇರ್ ಇದ್ದಾಳಲ್ಲ, ಅದು ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ಗೊಂಬೆಗೆ.
ಇದೊಂದು ತುಂಬ ಇಷ್ಟ ಆಯಿತು ನನಗೆ ಗೊಂಬೆಗೆ.
Different socks.
ಇದು ಗೈಸ್, ಅವಳಿಗೆ ಇವಾಗ ಇಷ್ಟು ಬಟ್ಟೆ ತಂದಿದ್ದೀವಲ್ವಾ, ಮತ್ತು ಎಷ್ಟು ಪ್ರೆಸೆಂಟೇಷನ್ ಬಂತಲ್ವಾ, ಒಂದು ಬಟ್ಟೆನೂ ಕಾಣಲ್ಲ. ಒಂದ್ಸಲ ಹಾಕಿ ವಾಶ್ಗೆ ಹಾಕಿರ್ತೀವಿ, ಇನ್ನೊಂದ್ಸಲ ಆ ಬಟ್ಟೆಗಳೇ ಕಾಣಲ್ಲ ನಮಗೆ. ಆ್ಯಂಡ್ ಅವಳಿಗೆ ಇದು ಸಾಕ್ಸ್.
ಇದು ತೋರಿಸ್ದೆ ತೋರಿಸ್ದೆ.
ಇಷ್ಟು ಸಾಕ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ಇದೊಂದು ನಮ್ಮ ಮಮ್ಮಿಗೆ ಪ್ಯಾಂಟ್ ತೊಗೊಂಡೆ, ಯಾಕಂದರೆ ಟಾಪ್ಸ್ ಇದೆ ಇಲ್ಲೊಂದೆರಡು ಚೆನ್ನಾಗಿರೋದು. ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅನ್ನೋ ಅಂದ್ಬಿಟ್ಟು ಇದೊಂದು ಲೆಗಿನ್ಸ್ ತೊಗೊಂಡೆ.
ಅದು ಫ್ರೀ ಗಿಫ್ಟ್.
And complimentary 1 2 key bunch. ಇಷ್ಟಕ್ಕೆ 3,500 ಗೈಸ್, 3,320 ರೂಪಾಯಿ ಬರೋಬರ್. ಇಲ್ಲಿ ನೋಡಿ, 3,320, ಮೂರುವರೆ ಅಂತ ಹೇಳಿದ್ದೆ ಆವಾಗಲೇ. ಸಿಮಿಲರ್ ಅಷ್ಟೇ ಆಗುತ್ತೆ.
ಬೂ, ಅವಳಿಗೆ ಟ್ಯಾಗ್ ಇರೋದು ಸಿಕ್ಬಿಟ್ಟೈತಲ್ಲ, ಅದಕ್ಕೆ ಬುರ್ರಂತ ಅವಳು. ಅವಳಿಗೆ ಅದು ಇಷ್ಟ ಅಲ್ಲ ಅದು.
ಇರ್ರಿ. ಹೇಯ್, ಏನೇ?
ಏ, ಏನೇ?
ಏನೇ?
ಏನ?
ಏನೇ?
ಏನ?
ಏನೇ? ಏನೇ? ಇನ್ನು ಸರಿ ಜೋರಾಗಿ. ಏ, ಏನೇ? ಆ, ಏನೇ? ಏನೇ? ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೈಸ್, ವಿಡಿಯೋ ಆಫ್ ಆಗಬೇಕು. ಏನೇ ಅಂದರೆ ಏನೇನೇ ಏನೇನೇ ಅನ್ಕೊಂಬತ್ತಾಳೆ.
ಏನೇ?
ಅಯ್ಯೋ ನಂದು ತಲೆ, ಅಯ್ಯೋ ನಂದು ತಲೆ, ಕೈ ಬಿಡು ಕೈ ಬಿಡು, ಅಯ್ಯೋ ನಂದು ತಲೆ, ಅಯ್ಯೋ ನಂದು ತಲೆಯಲ್ಲಿ, ಅಯ್ಯೋ ನಂದು ತಲೆ.
ಏನೇ ನಿಂದು? ಏನೇ?
ಏನನಿಂದ?
ಅಮ್ಮ ಅಮ್ಮ. ಗೈಸ್, ಇನ್ನೊಂದು ಏನಂದ್ರೆ ಅಮ್ಮ ಅಂದ್ರೆ ಇದು ಅಪ್ಪ ಅನ್ನುತ್ತೆ.
ಏನೇ ನಿಂದು ಜೋರು? ಏನೇ?
ಏನೇ ನಾನು ಮಾತಾಡ್ಸುವಾಗ ನಾನು ಡಿಸ್ಟರ್ಬ್ ಮಾಡ್ಬಿಟ್ರೆ ಅಪ್ಪು.
ಏನೇ? ಅಮ್ಮ ಅನ್ನು ಮಗಳು.
ಏನೇ? ಅಮ್ಮ.
ಅಮ್ಮ.
ಅಮ್ಮ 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 ಅನ್ನಲ್ಲಂತೆ.
ಅನ್ನಲ್ಲ. ಅಪ್ಪ.
ಅಮ್ಮ ಅಮ್ಮ ಅನ್ನೋದ್ರೆ ಇದು ಅಪ್ಪ ಅಂದ್ಬಿಡುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು, ಶಾಪಿಂಗ್ ವ್ಲಾಗ್. ಇದರಲ್ಲೇ ಒಂದಷ್ಟು ತೊಗೋತೀನಿ, ಸೂಟ್ ಕೇಸಲ್ಲಿ ಹಾಕಿರೋದು ಒಂದಷ್ಟು ತೆಗಿತೀನಿ ಅಪ್ಪುದು. ಅವನಿಗೆ ಪ್ಯಾಂಟ್ಸ್ ಬೇಕಂತೆ, ಅದಕ್ಕೋಸ್ಕರ. ಎಸಿ ವಿಡಿಯೋನಲ್ಲಿ ಏನು ಮಾಡ್ತೀನಿ, ಮುನ್ನಾರ್ ವ್ಲಾಗ್ ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ. ಸೊ ಕಾರಲ್ಲಿ ಹೋಗ್ತಾ ಇರೋದು ನಾವು. ಸೊ ಡೇಟ್ ಹೇಳೋಣ.
ಮುನ್ನಾರ್ದು ವ್ಲಾಗು ಒಂದು ಜರ್ನಿ ವ್ಲಾಗ್ ಅಂತಲೇ ಮಾಡ್ತೀವಿ. ಸೊ ಕಾರಲ್ಲಿ ಹೋಗ್ಬೇಕಾದ್ರೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ.
ಆಮೇಲೆ ಇದೊಂದು ತೋರಿಸ್ತೀನಿ, ಒಂದು ನಿಮಿಷ. ಎಸ್, ಬೆಡ್ಡು.
ಹಾಂ, ಅದಿನ್ನೂ ಇದಾಗಬೇಕು.
ಇನ್ನು ಅದು ಊದಿಲ್ಲ.
ಅದೇ
ಆನ್ಲೈನಲ್ಲಿ ತರಿಸಿದ್ದು ನಾನು, 2000 ರುಪೀಸ್ ಇದು.
ನಾಳೆ ಕಾರ್ದು ಒಂದು ಸ್ವಲ್ಪ ಎಮಿಷನ್ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು.
ಕಾರ್ದು ಆಮೇಲೆ ನೋಡ್ಬೇಕು. ಇದು ಊದಕ್ಕೆ ಅಂದ್ಬಿಟ್ಟು ಅವರೇ ಕೊಟ್ಟಿದ್ದಾರೆ.
ಚಾರ್ಜ್
ಅಮ್ಮ, ಊದ್ ನೋಡೋಣ.
ಪಂಪ್ ಇದು.
ಗ್ಲೋ ಮಾಡೋಕ್ಕೆ.
ಬ್ಲಮ್.
ಇದು ಏನಾದರೂ ಪಂಚರ್ ಆದರೆ ಅಂದ್ಬಿಟ್ಟು ಏನೋ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಅಡಾಪ್ಟ್ ಮಾಡಿಕೊಂಡು ಊದಲಿಕ್ಕೆ.
ನಾಸಲ್ಸ್.
ಅಕ್ಕ, ಗೋ ಬ್ಯಾಕ್. ಇದೇನೋ ವಾರಂಟಿ ಇದು ಏನೋ ಇದೆ.
ಮ್ಯಾನ್ಯುಯಲ್ ಅದ್ರೊಳಗಡೆನೆ ಹಾಕು.
ಚೂಚು.
ಚುಚ್ಚುತ್ತ.
ನಾನಿನ್ನೂ ಓಪನೇ ಮಾಡಿಲ್ಲ ಗೈಸ್. ಎರಡು ಪಿಲ್ಲೋ ಕೊಟ್ಟಿದ್ದಾರೆ. ಸೊ ಇದು ಪುಟಾಣಿ.
ಪಿಲ್ಲೋ ಚಿಕ್ಕ ಚಿಕ್ಕದು ಅನ್ಸುತ್ತೆ.
ಸಾಕು ರೀ, ಕಾರ್ ಹಾಕೊಳ್ಳ. ಎರಡು ಪಿಲ್ಲೋ ಇದೆ. ಇದು I think ಸೈಡ್ದು ಅನಿಸುತ್ತೆ, ಇದು ಬೆಡ್ ಅನಿಸುತ್ತೆ. ಇದಕ್ಕೆ ನಾನು 2000 ರುಪೀಸ್ ಕೊಟ್ಟು ತರಿಸಿದ್ದೀನಿ. ನಮಗೂ ಮುಂದಕ್ಕೆ ಯೂಸ್ ಆಗುತ್ತೆ. ಸೊ ಮಕ್ಕಳಿರುವಾಗ ಇದೆಲ್ಲ ಸೇಫ್ಟಿ ಮೆಜರ್ಮೆಂಟ್ನ ನಾವು ತೊಗೊಂಡು ಹೋಗಲೇಬೇಕು. ಏನು ಮಾಡೋಕ್ಕಾಗಲ್ಲ, ದುಡ್ಡು ಮುಖ ನೋಡೋಕ್ಕಾಗಲ್ಲ. ಸೊ ಅದಕ್ಕೆ ತರಿಸ್ಬಿಟ್ಟೆ ನಾನು. ಎಸ್, ಇವತ್ತಿನ ವೀಡಿಯೋ ಇದಾಗಿತ್ತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮುನ್ನಾರ್ ವ್ಲಾಗ್ನ ಖಂಡಿತವಾಗ್ಲೂ ಡಿಲೇ ಮಾಡಲ್ಲ, ಟಕ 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 ಅಂತ ಹಾಕ್ತಾ ಹೋಗ್ತೀನಿ ನಾನು ಅಲ್ಲೇ ಎಡಿಟ್ ಮಾಡಿ ಮಾಡಿ ಮಾಡಿ. ಸೊ ನೋಡೋಣ, ಅಲ್ಲಿ ವೈಫೈ I think ಕೊಡ್ತಾರೆ ನಮಗೆ, ಇನ್ಫ್ಲುಯೆನ್ಸರ್ಸ್ಗಳಿಗೆ ವೈಫೈ ಕೊಡ್ತಾರೆ.
ಹ್ಞೂ.
ಸೊ ಅಲ್ಲೇ ಎಡಿಟ್ ಮಾಡಿ ಹಾಕೋಂಥ ಪ್ರಯತ್ನನ ನಾನು ಮಾಡ್ತೀನಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.